Hello friends, welcome to Rishu Kitchen. Mangalore buns ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಇದು ಬಿಸಿ ಬಿಸಿ ಇದೆ, ಅದು ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ, ಗರಿಗರಿಯಾಗಿರುತ್ತೆ ನೋಡಿ, ಪ್ಲಫಿಯಾಗಿದೆ ಇದು. ಅದಕ್ಕೆ ನಾನು ಅದು ತೋರ್ಸೋಕ್ಕೆ ಅಂತೇಳಿ ನಾನು ಓಪನ್ ಮಾಡ್ತಾ ಇರೋದು. ಈಗ ಇದು ಮಂಗಳೂರು ಬನ್ಸ್ ಮಾಡಬೇಕಂದ್ರೆ ಯಾವತ್ತಿದ್ರೂ ಅದು ಹಿಟ್ಟನ್ನ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಒಂದು ಹಣ್ಣಾಗಿರೋ ಪಚ್ಚಬಾಳೆಹಣ್ಣು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಕಾಲು ಸ್ಪೂನಷ್ಟು ಕಪ್ಪು ಕಾಳು ಮೆಣಸು ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಕಾಲು ಸ್ಪೂನಷ್ಟು ಉಪ್ಪು, 3 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು 2 ಸ್ಪೂನಷ್ಟು ಮೊಸರು. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಈ ಥರ ಮಿಕ್ಸಿ ಹಾಕಿ ಮಾಡೋದ್ರಿಂದ ಅದು ಒಂಥರ ಚೆನ್ನಾಗಿ ಪ್ಲಫಿಯಾಗಿರುತ್ತೆ, ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಒಂದು ಸತಿ ಮಾಡಿ. ಒಬ್ಬೊಬ್ಬರು ಹಾಗೆ ಅದನ್ನು ಕಿವುಚ್ತಾರೆ ಬಾಳೆಹಣ್ಣನ್ನ, ಬಟ್ ನಾನು ಅದನ್ನು ಮಿಕ್ಸಿ ಮಾಡ್ಕೊಂಡು ಪ್ಯೂರಿ ಮಾಡ್ಕೊಳ್ತಾ ಇದ್ದೀನಿ ಪೇಸ್ಟ್ ಥರ. ನೋಡಿ, ಇದು ಪ್ಯೂರಿ ಆಗಿದೆ. ಈಗ ಇದು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಆ ಹಿಟ್ಟು ಏನಿದೆಲ್ಲ, ಆ ಬಾಳೆಹಣ್ಣು ಮಿಕ್ಸರ್ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಆ್ಯಕ್ಚುಲಿ ಅದು ನೀರು ಹಾಕೊಳ್ಳೋ ಅಗತ್ಯ ಬರಲ್ಲ. ಇನ್ ಕೇಸ್ ಏನಾದರೂ ನಿಮಗೆ ಚೂರು ಬೇಕಂದರೆ ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಈ ಥರ ಚಪಾತಿ ಹಿಟ್ಟು ಥರ ಕಲಸ್ಕೊಳ್ಬೇಕು. ಕಲಸಾಮೇಲೆ ಚೆನ್ನಾಗಿ ನಾದಬೇಕು. ನಾದಿ ರಾತ್ರಿ ಇಟ್ಬಿಡಿ. ಇಲ್ಲ ಅಂದರೆ ನೀವು ಸಾಯಂಕಾಲಕ್ಕೆ ಮಾಡೋದಂದರೆ ಬೆಳಗ್ಗೆ ಒಂದು 6 to 8 hours ಅದು ರೆಸ್ಟಲ್ಲಿ ಇಡಬೇಕು. ಈಗ ನೋಡಿ, ನಾನಿದು ಬೆಳಗ್ಗೆ ನಾನಿದು ತಿರ್ಗಾ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇರೋದು. ಈಗ ಬೆಳಗ್ಗೆ ನಾನು ಇದನ್ನು ತಿರ್ಗಾ ನಾದ್ಕೊಂಡು ನೋಡಿ, ಇದು ಚೆನ್ನಾಗಿ ತೀಡ್ಕೊಳ್ಬೇಕು. ಇದರಿಂದ ಒಂದು ಸ್ಮಾಲ್ ಸ್ಮಾಲ್ ರೌಂಡ್ ಬಾಲ್ಸ್ ಥರ ತಗೊಂಡು ಅದನ್ನು ಪೂರಿ ಥರ ಲಟ್ಟಿಸ್ಕೊಳ್ಬೇಕು. ತೀರ ತೆಳ್ಳಗೆ ಲಟ್ಟಿಸ್ಕೊಳ್ಬಾರ್ದು ಫ್ರೆಂಡ್ಸ್, ಸ್ವಲ್ಪ ದಪ್ಪ ಇರಬೇಕು. ಯಾಕಂದರೆ ಬನ್ಸ್ ಅಂದರೆ ಸ್ವಲ್ಪ ದಪ್ಪ ಇರುತ್ತೆ, ತೀರಾ ತೆಳ್ಳಗಾದರೆ ಅದಷ್ಟು ಟೇಸ್ಟಿಯಾಗಿ ಬರಲ್ಲ. ದಪ್ಪಕ್ಕೆ ಲಟ್ಟಿಸ್ಕೊಳ್ಬೇಕು. ನೋಡಿ, ಈ ಥರ ಸ್ಮಾಲ್ ಸ್ಮಾಲಲ್ಲಿ ಒಂದೊಂದೇ ಮಾಡ್ಕೊಂಬಿಡಿ ನೀವು. ಆಲ್ರೆಡಿ ನಾನು ಎಣ್ಣೆ ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ಇದು ಬನ್ಸು ಚಟ್ನಿ ಸಾಗು ಮಾಡ್ತಾರೆ, ಬಟ್ ಚಟ್ನಿ ಖಾರ ಚಟ್ನಿ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ನಾನು ಹೇಗೆ ಮಾಡಿದ್ದೀನೋ ಅದು ನೀವು ಅದೇ ಥರ ಮಾಡಿ ಫ್ರೆಂಡ್ಸ್. ಹೇಗೆ ಬರುತ್ತೆ ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡಿ, ನಾನು ಅದು ಎಣ್ಣೆಗೆ ಹಾಕಿದ್ದೀನಿ, ಬಿಸಿ ಆಗಿರೋ ಎಣ್ಣೆಗೆ. ಅದು ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ನೋಡಿ ಫ್ರೆಂಡ್ಸ್. ಬ್ರೌನ್ ಕಲರ್ ಆಗೋ ತನಕ ಅದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಎಣ್ಣೆಲಿ ಫ್ರೈ ಮಾಡ್ಕೊಳ್ತಾ ಇದ್ದು ನೋಡಿ, ಎರಡು ಸೈಡನ್ನು ನಾನು ಎರಡು ಸೈಡನ್ನು ಕೆಂಪು ಮಾಡ್ಕೊಂಡಿದ್ದೀನಿ. ಈ ಥರ ಬರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಯಾವ ಚಟ್ನಿ ಆದರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಮಗಳು ಟೇಸ್ಟ್ ಮಾಡ್ತಿದ್ದಾಳೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.